ಹಾಯ್ ಫ್ರೆಂಡ್ಸ್, ಇವತ್ತು ನಾಲ್ಕನೇ ದಿನ ನವರಾತ್ರಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ಇವತ್ತು ನಾವು ಪೂಜಿಸುವಂಥ ದೇವರ ಒಂದು ಇದೇನು ಅಂತ ಹೇಳಿದ್ರೆ ಕೂಷ್ಮಾಂಡ ದೇವಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇವತ್ತು ನಾವು ಧರಿಸ್ಬೇಕಾಗಿರುವಂಥ ದೇವ್ರಿಗೆ ಪ್ರಿಯವಾಗಿರುವಂಥ ಕಲರು ಯೆಲ್ಲೋ ಕಲರ್, ಅರಿಶಿನ ಕಲರ್. ಆ್ಯಂಡ್ ದೇವ್ರಿಗೆ ಪ್ರಿಯವಾಗಿರುವಂಥ ಒಂದು ನೈವೇದ್ಯ ಏನು ಅಂತ ಹೇಳಿದ್ರೆ ಅವಲಕ್ಕಿ, ತುಪ್ಪ, ಹಾಲು ಬಳಸಿ ಮಾಡಿರುವಂಥ ಯಾವುದೇ ಒಂದು ನೈವೇದ್ಯನ ಇಡ್ಬೋದು. ಆ್ಯಂಡ್ ಇವತ್ತಿನ ಹಬ್ಬ ನಮ್ಮ ಮನೆಯಲ್ಲಿ ಚೆನ್ನಾಗಿ ಆಯಿತು. ನೀವೆಲ್ಲರೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಮಂತ್ರ ಬಂದುಬಿಟ್ಟು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಫ್ರೆಂಡ್ಸ್. ನಾರ್ಮಲಾಗಿ ಸಿಂಪಲ್ ಮಂತ್ರನೇ ನಾನು ಜಪಿಸುವಂಥದ್ದು. ಓಂ ಶ್ರೀ ಕೂಷ್ಮಾಂಡಾಯ ನಮಃ ಅಥವಾ ಕೂಷ್ಮಾಂಡ ದೇವಿಯಾಯ ನಮಃ ಅನ್ನೋ ಥರ 108 ಬಾರಿ ಜಪಿಸ್ಕೊಂಡು ಪೂಜೆನ ಮುಗಿಸ್ಕೊಂಡಿದ್ದೀನಿ. ಇವತ್ತಿನ ಪೂಜೆ ಆಯಿತು ಎಲ್ಲನೂ. ಸೊ ನೀವು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you friends.